ಸಿದ್ದರಾಮಯ್ಯ ಅವ್ರ ಕೈಗೆ ಸಿಗಲ್ಲ ಅಂದ್ರೆ ಹೆಂಗೆ? ಇಲ್ಲಿನ MLA ಅವರೇ ಅಲ್ವಾ ವರುಣಾಗೆ?
ಪೊಲೀಸರು ಏನಾರು ಹೋದ್ರೆ ತಳ್ಳಿಬಿಡ್ತಾರೆ.
ಹ್ಮ್. ಯಾರು ಹಾಕ್ತಿದ್ದಾರೆ ದುಡ್ಡು?
Modi
Modi ಹಾಕ್ತವ್ರಾ? ಓ, ಎಷ್ಟು ಹಾಕ್ತವ್ರೆ?
2,000.
2-2 ಸಾವಿರ. PM ಯಾರಾಗ್ಬೇಕು ಹೇಳಿ?
PM Rahul Gandhi sir.
Sir, ನಮ್ಮ ಪ್ರಕಾರ ಬಿಜೆಪಿನೇ ಸರ್.
ನಿಮ್ ಫ್ರೆಂಡ್ ಕಾಂಗ್ರೆಸ್ ಅಂತವ್ರು ಮತ್ತೆ
ಅವ್ರವ್ರಿಗೆ ಸೇರಿದ್ದು ಸರ್.
ಮೋದಿ ಅವರು ಪ್ರಧಾನಿ ಆಗ್ಬೇಕು.
ಮೋದಿಯವರು ಪ್ರಧಾನಿ ಆಗಲೇಬೇಕು, ಹಾಗೇ ಆಗ್ತಾರೆ. ಮತ್ತೊಮ್ಮೆ ಆಡಳಿತ ಕೊಟ್ಟೇ ಕೊಡ್ತಾರೆ. ಇನ್ನೂ ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ನಿಲ್ಸಿದ್ರೆ ಮೋದಿನೇ.
ಓಕೆ, ಬನ್ನಿ ನಮ್ಮ ಕುರಿಗಾಹಿ ಬಂಧುಗಳನ್ನ ಮಾತನಾಡಿಸ್ತಾ ಹೋಗೋಣ. ಓಕೆ ಸರ್, ಹೇಗಿದೆ ಸರ್ ಎಲೆಕ್ಷನ್ ಅವ ನಿಮ್ ಕಡೆ?
ಅಯ್ಯೋ, ನಮ್ಗೆ ಗೊತ್ತಿಲ್ಲಕಪ್ಪ.
ಗೊತ್ತಿಲ್ವೇ? ಯಾರ್ ಗೆಲ್ಬೇಕು, ಕಾಂಗ್ರೆಸ್ ಬಿಜೆಪಿನ?
ಅಯ್ಯೋ, ಯಾವ್ದಾರ ಬಂದರೆ ನಮಗೆ ನಮ್ಮ ಕಾಯೋದೇ ಕಾಯ್ಬೇಕು.
ಹ್ಮ್ ಹ್ಮ್ ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಐತೆ, ನಿಮ್ಗೇನು ಹೆಲ್ಪ್ ಆಗ್ತಿಲ್ವೇ?
ನಮಗೇನು ಮಾಡುವಿಲ್ಲ, ನಾವು ಕೇಳೋವಿಲ್ವೇ.
ಅಯ್ಯೋಯ್ಯೋ, ಸಿದ್ದರಾಮಯ್ಯ ಅವ್ರು ಮಾಡಿಲ್ವೇ ನಿಮ್ಗೇನು? ಏನು ಮಾಡಿಲ್ಲ?
ಯಾರು ನಮಗೇನು ಮಾಡಿಕೊಟ್ಟಿಲ್ಲ.
ಹ್ಮ್ ಏನ್ ಪ್ರಾಬ್ಲಮ್ ಐತೆ ನಿಮ್ಗೆ?
ನಮಗೇನೋ ಪ್ರಾಬ್ಲಮ್ ಇದೆ, ಇದೇ ಪ್ರಾಬ್ಲಮ್ಮು.
ಏನ್ ಅದೇ ಹೇಳಿ ಪ್ರಾಬ್ಲಮ್ ಏನು ಅಂತ.
ಕುರಿ ಲೋನ್ ಕೊಡಿಸಿ ಅಂದರು ಕೊಡ್ಸಲ್ರು.
ಓಕೆ, ಕೇಳಿದ್ರಾ ಸಿದ್ದರಾಮಯ್ಯ ಅವ್ರಿಗೆ?
ಅವ್ರು ಕೇಳಿಲ್ಲ ನಾನು. ಇಲ್ಲಿರೋ ಮೆಂಬರ್ಗಳು,
ಮೆಂಬರ್ಗಳು ಸಿದ್ದರಾಮಯ್ಯ ಅವ್ರಿಗೆ ಕೇಳ್ಬೇಕಿತ್ತು ನೀವು.
ಅಯ್ಯೋ, ಅವ್ರಿಲ್ಲ ನಾವು ಎಲ್ಲಿ ಕಾಣಾಕೋ.
ಸಿಗಲ್ಲ ಕೈಗೆ. ವಾ, ಸಿದ್ದರಾಮಯ್ಯ ಅವ್ರ ಕೈಗೆ ಸಿಗಲ್ಲ ಅಂದ್ರೆ ಹೆಂಗೆ? ಇಲ್ಲಿನ MLA ಅವರೇ ಅಲ್ವಾ ವರುಣಾಗೆ?
ಏನೇ ಆದರೂ ನಮ್ಮ ಕೈಗೆ ಸಿಗಲ್ಲ ಅವರು.
ಹ್ಮ್
ಪೊಲೀಸರು ಏನಾರು ಹೋದ್ರೆ ತಳ್ಳಿಬಿಡ್ತಾರೆ.
ಹ್ಮ್ ಅಯ್ಯಯ್ಯೋ, ಮತದಾರನ ಪರಿಸ್ಥಿತಿ ನೋಡಿ ಹೆಂಗಿದೆ. ಓಕೆ, ಈಗ PM ಯಾರಾಗ್ಬೇಕು ದೇಶಕ್ಕೆ, ರಾಹುಲ್ ಗಾಂಧಿನ ಮೋದಿನಾ?
ಯಾರು ಆಗ್ಲಿಕ್ಕಪ್ಪ, ಒಳ್ಳೇದಾಗಬೇಕು ಒಟ್ಟಿನಲ್ಲಿ.
ಹ್ಮ್ ಹ್ಮ್ ಓಕೆ, ಈಗ ಎಲ್ಲ ಕಡೆ ಮೋದಿ ಮೋದಿ ಅಂತವ್ರ ಜನ, ನೀವೇನ್ ಹೇಳ್ತೀರಿ?
ನಾನು ಅಂತ ಹೇಳ್ಬೇಕು.
ಏನಂತ ಹೇಳ್ತೀರಿ?
ಈಗ ವರ್ಷಕ್ಕೊಂದ್ಸಲಿ, 6 ತಿಂಗಳಿಗೆ ಒಂದ್ಸಲಿ ದುಡ್ಡು ಹಾಕ್ತಾರೆ, ಅದು ಮಾತ್ರ ಗ್ಯಾರಂಟಿ.
ಹ್ಮ್ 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 ಯಾರು ಹಾಕ್ತಿದ್ದಾರೆ ದುಡ್ಡು?
Modi
Modi ಹಾಕ್ತವ್ರಾ? ಓ, ಎಷ್ಟು ಹಾಕ್ತವ್ರೆ?
2,000
2-2 ಸಾವಿರ. ಯಾರಿಗ್ ಬರ್ತಿದೆ? ನಿಮಗ್ ಬರ್ತಿದ್ಯಾ?
ನಮಗೆ ಬರ್ತದೆ.
ಓಕೆ, 2-2 ಸಾವಿರ ಬರ್ತೈತೆ ಅಕೌಂಟಿಗೆ. ಅದ್ ಸಿದ್ದರಾಮಯ್ಯ ಕೊಟ್ಟಿದ್ದಲ್ವೇ?
ಸಿದ್ದರಾಮಯ್ಯ ಕೊಟ್ಟಿರೋದಲ್ಲ ಅದು, ಮೋದಿ ಕೊಟ್ಟಿರೋದು.
ಮೋದಿ ಕೊಟ್ಟಿರೋದು. ಓ, ಮೋದಿ ಕೊಟ್ಟಿದಾರಂತೆ 2-2 ಸಾವಿರ. ಓಕೆ, ಹೆಲ್ಪ್ ಆಗ್ತೈತೆ 2,000ಕ್ಕೆ. ಹ್ಮ್
ಇಲ್ಲ, ಯಾರು ಮನೆ ಕೊಡ್ತಾವ್ರೋ ಅವ್ರು ಹೇಳ್ಬೇಕು.
ಹ್ಮ್ ಓಕೆ.
ಎಲ್ಲರೂ ಹೇಳಕ್ಕದ್ದ. ಏನು ನಿಮ್ಮ ಬಂದಿದ್ದೀರಿ, ನಿಮ್ಮೇನು ಸೌಲಭ್ಯ ಮಾಡಿದ್ದೀರಿ, ನೀವು ಮಾಡಬೇಕು.
ಹ್ಮ್ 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 ಹಂಗ್ ನೋಡಿ, ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆ ಎಲ್ಲ ಅರ್ಹ ರೈತ ಕುಟುಂಬಗಳಿಗೆ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿಗಳು, ಸುಮಾರು 6,000 ರೂಪಾಯಿಗಳವರೆಗೂ. ಅಂದ್ರೆ ಮೋದಿ ಕೊಡ್ತಾ ಇರೋದ್ರ ಬಗ್ಗೆ ಅವ್ರ ತಾತ ಹೇಳ್ತಾ ಇದ್ರು. ಓಕೆ, ನಿಮ್ ಯಜಮಾನ್ರು ಹೇಳ್ತಿದ್ರು ಮೋದಿ ಅವ್ರು ಕೊಡ್ತಿದ್ದಾರೆ 2,000 ಅಂತ, ಬರ್ತೈತಾ?
ಅದೇ ಹೊಲ್ದದು ಖಾತೆ ಅದು.
ಹ್ಮ್.
ಇನ್ನೇನು ಕೊಟ್ಟರು ಅವರು?
ಅದೇ ಕಿಸಾನ್ ಸಮ್ಮಾನ್ ಯೋಜನೆ ಇದು.
ನಮ್ಗೆ ನನ್ನ ಮಕ್ಕ ಮಗ ಕೆಲ್ಸಕ್ಕೆ ಹೋಯ್ತಾನ ಅಂದ್ಬಿಟ್ಟು ಅಕ್ಕಿನೇ ಕೊಡಲ್ಲ. 3 ವರ್ಷ ಆಯಿತು.
ಅಯ್ಯಯ್ಯೋ.
ಎಲ್ಲ ಅಕ್ಕಿ ಕೊಡ್ತಾಯಿದ್ದಾರೆ, ಕೊಡಲ್ಲ.
ಓಕೆ, ಯಾರ್ ಗೆಲ್ಬೇಕು ಅಂತೀರಿ, ಮೋದಿನ ರಾಹುಲ್ ಗಾಂಧಿನ?
ಯಾರ್ಯಾರ ಗೆಲ್ಲಿ ಹೋಗಪ್ಪ. ನಾಲ್ಕು ಮಕ್ಕಳು ಓದಿಸಿ ಒಬ್ಬನಿಗೆ ಕೆಲಸ ಕೊಟ್ಟಿರೋದು ಅವರು.
ಯಾರು?
ಸಿದ್ದರಾಮಯ್ಯ.
ಒಬ್ಬನಿಗೆ ಕೆಲಸ ಕೊಟ್ಟಿರೋದು.
ಮಗಳ ಮಾಸ್ಟ್ರಿಗೆ ಹೋದಾರ ಇಬ್ಬರು, ಒಬ್ಬ ಪೊಲೀಸು, ಒಬ್ಬ ಮಾಸ್ಟ್ರಿಗೆ ಓದಿ, ಒಬ್ಬ ಗುಂಡ್ಲುಪೇಟೆಗೆ ಮಾಡೀನಿ, ಒಬ್ಬಳ ಸಿದ್ನುಂಡಿಗೆ ಮಾಡೀನಿ.
ಅಯ್ಯಯ್ಯೋ. ಓಕೆ.
ಏನು ಇಲ್ಲ ಕೆಲಸ ಇಲ್ಲ ಏನಕ್ಕೆಪ್ಪ, ಕುರಿ ಒಣಿಕ ಕುರಿ ಮೇಯ್ಸ್ಕೊಂಡು ನಿಂತೀವಿ.
ಏನು ಹೆಲ್ಪ್ ಮಾಡಿಲ್ವೇ ಸಿದ್ದರಾಮಯ್ಯ ಅವ್ರು MLA ಅಲ್ವಾ ಇಲ್ಲಿ?
ಅದೇ ಮಾಡೋಣ ಒಬ್ಬನ್ಗ ಮಗನ್ಗ, ಇನ್ಯಾರಿಗೆಪ್ಪ ಅಷ್ಟೇ.
ಹ್ಮ್ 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 ಓಕೆ. ಸರ್, ಯಾರು ಗೆಲ್ತಾರೆ ಸರ್?
ಸರ್, ಇಲ್ಲಿ ಬೋಸ್ ಅವ್ರು ಗೆಲ್ತಾರೆ ಸರ್.
ಬೋಸ್ ಅವರು.
ಹೌದು ಸರ್.
ಏ, ಕೇಸರಿ ಶಾಲ್ ಇಟ್ಕೊಂಡಿದ್ದೀರಿ, ಬೋಸ್ ಅಂತೀರಿ.
ಕೇಸರಿ ಸಾಲು ಬರೀ ಬಿಜೆಪಿ ಹಾಕಲ್ಲ ಸರ್, ಹಿಂದೂಗಳು ಹಾಕತ್ವಿ. ಹಿಂದೂಗಳು ಅಂದ್ರೆ ಕಾಂಗ್ರೆಸ್ ಹಿಂದೂಗಳು ಅವರೇ, ಬಿಜೆಪಿ ಹಿಂದೂ ಅವರೇ.
ಓಕೆ.
ಕೇಸರಿ ಸಾಲು ಬಿಜೆಪಿ ಮಾತ್ರ ಸೀಮಿತ ಆಗಿಲ್ಲ ಇದೆಯೇ?
ಓ, ಈಗ ಕಾಂಗ್ರೆಸ್ Hindu BJP Hindu ಅಂತ ಬೇರೆ ಇದೆಯೇ?
ಕೇಸರಿ ಸಾಲು ಬಂದು ಹಿಂದೂಗಳದ್ದು.
ಹ್ಮ್ ಹ್ಮ್
ಹಿಂದೂಗಳು ಕಾಂಗ್ರೆಸ್ಸಲ್ಲೂ ಇದ್ದಾರೆ, ಬಿಜೆಪಿಲೂ ಇದ್ದಾರೆ.
ಓಕೆ.
ಹೌದು.
ಏ, ಹಿಂದೂಗಳು ಪ್ಯೂರ್ಲಿ ಬಿಜೆಪಿ ಸಪೋರ್ಟ್ ಮಾಡ್ಬೇಕು ಅಂತಾರೆ.
ಬಿಜೆಪಿ ಅವ್ರವ್ರ ಕ್ಷೇತ್ರದಲ್ಲಿ ಯಾವ ಯಾವ ರೀತಿ ಅವ್ರು ಸೇರಿ ಸರ್, ಅವ್ರು ಸಂಬಂಧಪಟ್ಟಿದ್ದದು.
ಹ್ಮ್
ಯಾರು ಒಳ್ಳೆ ಕ್ಯಾಂಡಿಡೇಟು ಸೆಲೆಕ್ಷನ್ ಮಾಡೋದು.
ಹ್ಮ್ ಹ್ಮ್ ಓಕೆ, PM ಯಾರಾಗ್ಬೇಕು ಹೇಳಿ?
ಆ PM Rahul Gandhi sir.
Rahul Gandhi ಆಗ್ತಾರೆ ಅಂತ ಅನ್ಸುತ್ತಾ?
ಹಾಂ, ಆಗ್ತಾರೆ ಸರ್.
ಏ, ಅವರಲ್ಲಿ ಅಷ್ಟೊಂದ್ ಜನ ಇದ್ದಾರೆ.
ಇಲ್ಲ, ಆಗ್ತಾರೆ ಸರ್. ಅಷ್ಟೊಂದು ಜನ ಇದೆ ಈ ಕಾಂಗ್ರೆಸ್ಸಲ್ಲೂ ಅಷ್ಟೊಂದು ಜನ ಇದ್ದಾರೆ
ಏ, ಹಂಗಲ್ಲ ರೀ, ಅಲಯನ್ಸ್.
ಸರ್.
ಹಾ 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 ಅಲಯನ್ಸ್ ಇದೆ ಅಂತ, ಮೈತ್ರಿ ಮೈತ್ರಿ ತುಂಬಾ ಜನ ಇದ್ದಾರೆ ಅಂತ.
50 ವರ್ಷಗಳ ಕಾಲ ಆಳಿರೋದು ಕಾಂಗ್ರೆಸ್ಸು. ಆವಾಗಲೂ ಕಾಂಗ್ರೆಸ್ ಅಷ್ಟೊಂದು ಜನ ಇರ್ತಾನೆ, ಬಿಜೆಪಿ ಬರ್ಲಿಲ್ವಾ? ಇರ್ಲಿ ಸರ್, ಅಲ್ಲೇ ಎಲ್ಲಿದೆ ಸರ್? ಅಲ್ಲೇ ಎಲ್ಲಿದೆ ತೋರಿಸಿ ಅಲ್ಲೇ.
ಅಲ್ಲೇ ಅಲ್ಲ, ಅಲಯನ್ಸ್ ಅಂದ್ರೆ ಮೈತ್ರಿ ಆಗೈತಲ್ಲ, ಮೈತ್ರಿಯಲ್ಲಿ ಪಕ್ಷಗಳು ತುಂಬಾ ಇದೆ ಅಂತ.
ಮೈತ್ರಿ ಆಗಿದೆ. ಹೌದು ಹೌದು, ಮೈತ್ರಿ ಆಗಿದೆ ಸರ್, ನೋಡೋಣ.
ಓಕೆ, ಅವ್ರವ್ರ ಅಭಿಪ್ರಾಯ ಕರೆಕ್ಟ್. ಹಾ, ಹೇಳಿ ಸರ್, ಯಾರು ಗೆಲ್ತಾರೆ?
ಸರ್, ನಮ್ಮ ಪ್ರಕಾರ ಬಿಜೆಪಿನೇ ಸರ್.
ಬಿಜೆಪಿ. ನಿಮ್ ಫ್ರೆಂಡೇ?
ಹೌದೌದು,
ನಾವು ಪಕ್ಕಾ ಬಿಜೆಪಿ ಕಾರ್ಯಕರ್ತರು.
ಓಕೆ.
ಬಿಜೆಪಿ ಬಿಟ್ಟು ಬೇರೆದ್ಗೆ ಓಟ್ ಹಾಕಲ್ಲ.
ಹಾ, ನಿಮ್ ಫ್ರೆಂಡ್ ಕಾಂಗ್ರೆಸ್ ಅಂತವ್ರು ಮತ್ತೆ ಅವ್ರವ್ರಿಗೆ ಸೇರಿದ್ದು.
ಅವ್ರವ್ರಿಗೆ ಸೇರಿದ್ದು ಸರ್. ನಾವು ಅವ್ರ ಜೊತೆಗೆ ಇರ್ತೀವಿ.
ಹ್ಮ್ ಹ್ಮ್
ನಾವು ಅವ್ರ ಫುಲ್ಲು ಆತ್ಮೀಯರೇ.
ಓಕೆ.
ಹುಟ್ಟಿ ಬೆಳೆದೆಲ್ಲ.
ಪಕ್ಷ ಬೇರೆ ಇರ್ಬೋದು,
ಆದ್ರೆ
ಹಾ.
ಫ್ರೆಂಡ್ಶಿಪ್ ಹೆಂಗಿರ್ತಾರೆ ಹಂಗೆ ಇರ್ತಾರೆ ಸರ್.
ಓ,
ಆಲ್ಮೋಸ್ಟು ಬೇರೆ ಕೋಮುವಾದಿ ಯಾರು ಅಂತ ಗೊತ್ತು ಪ್ರಪಂಚಕ್ಕೆ. ನಾವು ಕೋಮುವಾದಿ ಆಗಿಲ್ಲ.
ಯಾರು?
ನಾವು ಹೇಳೋದು ಗೊತ್ತು ಬಿಡಿ ಸರ್, ದೇಶದಲ್ಲಿ ಎಲ್ಲ ಜನರಿಗೂ ಗೊತ್ತು.
ಹಾ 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 ಹಾ.
ಅದು ನಾವು ಬಾಯಲ್ಲಿ ಹೇಳೋದು ಬೇಡಿ, ಅರ್ಥ ಮಾಡ್ಕೊಳ್ಳಿ ಅವರೇ ಯಾರು ಕೋಮುವಾದಿ ಅಂತ. ನಮ್ಮಲ್ಲಿ ಕೋಮುವಾದಿ ಏನಿಲ್ಲ ಸರ್, ನಾವು ಆರಾಮಾಗಿದ್ದೀವಿ.
Okay, this is the beauty actually. ನೋಡಿ, ಇವರು ಕಾಂಗ್ರೆಸ್, ಇವರು ಬಿಜೆಪಿ. ಬಟ್ ಕಾಂಗ್ರೆಸ್ ಆದ್ರೂ ಕೇಸರಿ ಶಾಲ್ ಹಾಕುತ್ತಾರೆ, ಪ್ಯೂರ್ ನಾನು ಸಾಲಿಡ್ Hindu ಸರ್ ಅಂತಾರೆ. ಮತ್ತೊಂದು ಕಡೆ ಇನ್ನೊಬ್ರು ಏ ನನ್ ದೋಸ್ತ್ ಸರ್ ಅಂತಾರೆ. This is ಅಂದ್ರೆ ವೈಚಾರಿಕ ಭಿನ್ನತೆ ಇರಬಹುದು, ಬಟ್ ಅದು ವೈಯಕ್ತಿಕವಾಗಿ ಸಮಸ್ಯೆ ಆಗ್ಬಾರ್ದು. ಓಕೆ, ಹೇಳಿ ಸರ್.
ಏನ್ ಮೋದಿ ಅವರು ಪ್ರಧಾನಿ ಆಗ್ಲೇಬೇಕು, ಹಾಗೆ ಆಗ್ತಾರೆ.
ಮೋದಿ ಅವರು ಪ್ರಧಾನಿ ಆಗ್ಬೇಕು.
ಮತ್ತೊಮ್ಮೆ ಆಡಳಿತ ಕೊಟ್ಟೇ ಕೊಡ್ತಾರೆ. ಇನ್ನೂ ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ನಿಲ್ಸಿದ್ರೆ ಮೋದಿನೇ 100%.
ಓಕೆ. ಸಿದ್ದರಾಮಯ್ಯ ಅವರು ಹೇಗೆ?
ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾವು ಮಾತಾಡಲ್ಲ ಸರ್, ಯಾಕಂದ್ರೆ ನಮ್ಮ ಕ್ಷೇತ್ರದವರೇ. ಒಳ್ಳೊಳ್ಳೆ ಕೆಲಸ ಮಾಡಿಕೊಡ್ಬೇಕು, ಮಾಡಿಕೊಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಮಾಡ್ಕೊಡ್ಬೇಕು. ಹ್ಮ್ ಹ್ಮ್
ಸಿಎಂ ಕ್ಷೇತ್ರ ಅಂದರೆ ತವರು ಜಿಲ್ಲೆ, ಮಾಡಿಕೊಡ್ಲೇಬೇಕು.
ಹ್ಮ್ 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 ಹ್ಮ್
ನಮಗೆ ಏನಪ್ಪ ಅಂದರೆ ಮೋದಿ ಬರ್ಬೇಕು.
ಹ್ಮ್ ಹ್ಮ್ ಓಕೆ.
ಮೋದಿ ಮೋದಿ ಅಲೆ ಎಲ್ಲ ಕಡೆನೂ ಮೋದಿ ಅಲೆ ಐತೆ. ಯಾವ ಪಕ್ಷ ಇರಲಿ ಕೊಚ್ಚಿಗೆ ಹೋಗೋದಂತ ಗ್ಯಾರಂಟಿ.
ಅದು ಅವ್ರು ಹೇಳ್ಬೋದು ಸರ್, ಅವ್ರ ಮನಸ್ತಾಪ ಏನೈತೆ ಅವ್ರು ಹೇಳ್ತಾರೆ.
ಹಾ
ನಮ್ಮಲ್ಲಿ ರಾಹುಲ್ ಗಾಂಧಿ ಅವ್ರು ಬರಬೇಕು ಅಂತ ನಾವು ಡಿಸೈಡ್ ಮಾಡಿದೀವಿ. ಅದು ಬಂದೇ ಬರ್ತಾರೆ, 100% ಬಂದೇ ಬರ್ತಾರೆ ಸರ್.
ಹಾ ಓಕೆ. ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ರು, ಮೋದಿ ಏನಾದ್ರು ಮೂರನೇ ಟೈಮ್ ಪ್ರಧಾನಿ ಆದ್ರೆ ದೇಶ ಉರಿಯುತ್ತೆ ಅಂತ.
ದೇಶ ಏನು ಕುರಿತದೆ?
ಹ್ಮ್
ಅವ್ರು ಕೊಟ್ಟಿರೋ ಆಡಳಿತನ ಇವರು ಯಾವುದೇ ಕಾರಣಕ್ಕೂ ಇವ್ರಿಗೆ ಅರ್ಹತೆನೇ ಇಲ್ಲ ಅವನಿಗೆ ಆಗಕ್ಕೆ.
ಹ್ಮ್ ಹ್ಮ್ ಓಕೆ.
ರಾಹುಲ್ ಗಾಂಧಿಗೆ ಆಕ್ಚುಲಿ ಕೊಡಬೇಕು.
ಹಾ
ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಅವ್ರಿಗೆಲ್ಲ ಚಾನ್ಸ್ ಐತೆ.
ಹ್ಮ್ ಹ್ಮ್
ಇವ್ನಿಗೆ ಇವ್ನ್ ಏನು ಅಂತ ಕೊಡ್ತಾರೆ, ಏನ್ ಮಾಡಿದಾನೆ ಅಂತ ಕೊಡ್ತಾರೆ ಇವರು?
ಹ್ಮ್
ಬಿಜೆಪಿ ಗ್ಯಾರಂಟಿ ಅಲೆ ಎಲ್ಲ ಕಡೆನೂ ಐತೈತೆ, ಬಂದೇ ಬರ್ತದೆ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಗ್ಯಾರಂಟಿ ಕೊಟ್ಟಿದ್ ಕಾಂಗ್ರೆಸ್ ಅಲ್ವೇ?
ಸರ್, 10 ವರ್ಷದಿಂದ ಬಿಜೆಪಿ ಅವರು ಈಗ $1ಗೆ ಎಷ್ಟಿದೆ ಸರ್? 48 ವರ್ಷದಿಂದ $1ಗೆ ಎಷ್ಟಿದೆ ಸರ್?
ಹ್ಮ್ ಹ್ಮ್ ಓಕೆ.
10 ವರ್ಷ ಕಾಂಗ್ರೆಸ್ ಸರ್ಕಾರದಾಗ ಎಷ್ಟು ಸರ್?
ಹ್ಮ್
ನೆಕ್ಸ್ಟ್ 10 ವರ್ಷ ಬಿಜೆಪಿ ಆಡಳಿತಕ್ಕೆ ಬಂತಲ್ವ ಸರ್?
ಹ್ಮ್ ಓಕೆ.
ಆಗ ಏನಾಯ್ತು ಸರ್? ಅದೆಲ್ಲ ಆಲ್ರೆಡಿ ನಮ್ಮ
ಸರ್ ಒಂದ್ ನಿಮಿಷ. ಈಗ ಕಾಂಗ್ರೆಸ್ ಅವ್ರು ಇದ್ದಾಗ 10ನೇ ಪ್ಲೇಸ್ ಅಲ್ಲಿ ಇದ್ವಿ ಆರ್ಥಿಕತೆಯಲ್ಲಿ, ಇವತ್ತು 5ನೇ ಪ್ಲೇಸ್ ಅಲ್ಲಿ ಇದೆ ದೇಶ.
ಹೌದು ಸರ್. ಕಾಂಗ್ರೆಸ್ ಇದ್ದಾಗ ಎಷ್ಟು ಸರ್? ಎಷ್ಟನೇ ಪ್ಲೇಸ್ ಇದೆ ಸರ್?
10ನೇ ಪ್ಲೇಸ್, 10ನೇ ಪ್ಲೇಸ್, 5ನೇ ಪ್ಲೇಸ್.
ಕಾಂಗ್ರೆಸ್ ಇದ್ದಾಗ ಎಷ್ಟಿತ್ತು ಸರ್? ಬಿಜೆಪಿ ಎಷ್ಟು ಸರ್ ಈಗ? ಹೆಂಗ್ ಜನ ಹೆಂಗ್ ವೋಟ್ ಮಾಡ್ತಾರೆ ಸರ್?
ಮೇಲಕ್ಕೆ ಹೋಗ್ತಾ ಇದೀವಿ, ಮೇಲಕ್ಕೆ ಹೋಗ್ತಾ ಇದೆ ದೇಶ ಅಂತ.
GDP ಬೆಳೀತೈತೆ ಸರ್,
ಜನಕ್ಕೆ ಗೊತ್ತಿಲ್ವಾ ಸರ್ ಅದು?
ಹ್ಮ್
GDP ಬೆಳೀತೈತೆ,
sir, ಜನಕ್ಕೆ ಗೊತ್ತಿಲ್ವಾ ಸರ್?
ಹ್ಮ್
ಜನಕ್ಕೆ ಗೊತ್ತಿಲ್ವಾ ಸರ್?
ಬಂದೇ ಬರ್ತದೆ. ಯಾರು ಏನೇ ಹೇಳಿದ್ರು
ಹ್ಮ್ ಓಕೆ.
GDP ಎಷ್ಟಿತ್ತು ಸರ್ ಅವಾಗ ಕಾಂಗ್ರೆಸ್ ಇದ್ದಾಗ?
ಹೇಳಿ ಸರ್.
ಬಿಜೆಪಿ ಇದ್ದಾಗ ಎಷ್ಟು ಬಂತು ಸರ್?
ಸರ್, ಕುರುಡು ನಂಬಿಕೆಯಲ್ಲಿ ಬದುಕೋರ್ಗೆ ನಾವು ಏನು ಮಾತಾಡಕ್ಕಾಗಲ್ಲ.
ಓಕೆ, ನೀವಿಬ್ರು ಜಗಳ ಮಾಡ್ಕೋಬೇಡಿ, ಚೆನ್ನಾಗಿರಿ.
ನಾವು ಮಾತು ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಆಕ್ಚುಲಿ ಇಲ್ಲ, ನಾವು ಮಾತಾಡ್ತಾ ಇರೋದು ಅಷ್ಟೇ.
ನಮ್ಮ ಹುಡುಗರು ನಾವು ಹೇಳ್ತಾ ಇಲ್ವ ಸರ್, ನಾವು ಅವ್ರ ನಾವು ಡೈಲಿ ಬೆಳಿಗ್ಗೆ ಎದ್ದು ಸಂಜೆ ಎದ್ರು ಅದೇನೆ
ಅವ್ರು ನಾವು ಜೊತೆಲೇ ಇರ್ತೀವಿ. ಅವ್ರದ್ದು ಅವ್ರು ಹೇಳ್ತಾರೆ, ನಮ್ ನಾವ್ ಹೇಳ್ತಾರೆ. ಆಕ್ಚುಲಿ ಏನಂತಂದ್ರೆ ಈ ತರ ನಡೀತಾ ಇದೆ ಇಲ್ಲಿ,
ಗುಡ್, ಚರ್ಚೆ ನಡಿಬೇಕು.
ಚರ್ಚೆ ನಡಿಬೇಕು, ನಡೆದೇ ನಡೆದಿದೆ ಚರ್ಚೆ,
ಚರ್ಚೆ ನಡೀತಾ ಇದೆ.
ಓಕೆ ಓಕೆ.
ಗ್ಯಾರಂಟಿ.
ಹಾ, ಬನ್ನಿ ಸರ್, ಯಾರು ಗೆಲ್ತಾರೆ ನಿಮ್ ಕಡೆ?
Thank you sir.
Thank you sir. Okay, ನೋಡಿ ಒಳ್ಳೆ ಸ್ನೇಹಿತರು ಅವರಿಬ್ರು. Actually they are the inspiration. ಯಾರ್ಯಾರು ಪೊಲಿಟಿಕಲಿ ಕಿತ್ತಾಡ್ಕೊಳ್ತಿರ್ತಾರಲ್ಲ, ವೈಚಾರಿಕವಾಗಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ವೈಯಕ್ತಿಕವಾಗಿ ಚೆನ್ನಾಗಿರಿ, ಅಷ್ಟೇ ನನ್ನ ಇಂಟೆನ್ಷನ್. ಓಕೆ, ಯಾರು ಗೆಲ್ತಾರೆ ಸರ್?
ಇಲ್ಲಿ ನಮ್ಮ ಸಿದ್ದರಾಮಯ್ಯ ಅವ್ರ ಪಕ್ಷನೇ ಗೆಲ್ಲೋದು.
ಬಿಜೆಪಿ ಬೇಡವೆ? ಮೋದಿ ಅವರು ಪ್ರಧಾನಿ ಆಗೋದ್ ಬೇಡವೆ?
ಇಲ್ಲ, ಪ್ರಧಾನಿಯಾಗಿ ಏನು ಮಾಡಿದಾರೆ? ರೈತರಿಗೆ ತೊಂದರೆ ಆಗಿದೆ.
ತೊಂದ್ರೆ ಆಗೈತಾ?
ಆಗಿದೆ.
ಅಲ್ಲಿ ಯಾರೋ 6,000 ಬರ್ತೈತ್ ನಮಗೆ ಅಂತವ್ರೆ.
ಗೊಬ್ಬರ ಗಿಬ್ಬರ ಎಲ್ಲ ಜಾಸ್ತಿ ಆಗೋಯ್ತು, ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ.
ಸಿದ್ದರಾಮಯ್ಯ ಅವ್ರು ಬಂದು ಎಣ್ಣೆ ರೇಟ್ ಜಾಸ್ತಿ ಮಾಡೋರೆ ಅಂತಾರೆ.
ಏನಿಲ್ಲ, ಅದಕ್ಕೆ ತಕ್ಕಂಗೆ ಅದೇ.
ನೀವು ಕುಡಿಯಲ್ವೇ?
ಎಲ್ಲ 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 ಕುಡಿತಾರೆ, ಅದ್ರ ತಕ್ಕಂಗೆ ಅದೇ ಅದು.
ಓಕೆ, ಬಟ್ ಅದ್ರ ಮೇಲೆ ಟ್ಯಾಕ್ಸ್ ಜಾಸ್ತಿ ಆಗಿದೆ ಅಂತ.
ಇವಾಗ ಈಗ ಇನ್ ಮಾರ್ಕೆಟ್ ಏನಿದೆ ಆ ರೀತಿಲಿ ಹಂಗಾಗಿದೆ.
ಓಕೆ.
ಹಿಂದೆ ಇತ್ತು, ಹಿಂದ 10 ರೂಪಾಯಿಗೆ 12 ರೂಪಾಯಿಗೆ.
ಹೋಗ್ಲಿ, PM ಯಾರಾಗ್ಬೇಕು ಹೇಳಿ?
ಅದು ನಮ್ಮ
ಮೋದಿನ ರಾಹುಲ್ ಗಾಂಧಿನ?
ರಾಹುಲ್ ಗಾಂಧಿ ಅವರೇ ಆಗ್ಬೇಕು, ಆದ್ರೆ ಸಿದ್ದರಾಮಯ್ಯನವ್ರಿಗೂ ಆಗ್ಬೇಕು ಅಂತ ಆಸೆ ಇದೆ. ಊರು ನಮ್ಮ ಊರ್ನವರು.
ಓಕೆ, ಅವ್ರು ಆಗಲ್ಲ ಅಂತ ಹೇಳೋರೆ ಬಿಡಿ, ಆಗ್ಲಿ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ.
ಪಕ್ಷದವ್ರು ಆಗ್ಬೇಕು ಅಂತ ಹೌದು, ಊರಲ್ಲಿ ಮುಖ್ಯಮಂತ್ರಿ 2 ಬಾರಿ ಆಗಿದ್ದಾರೆ, ಪ್ರಧಾನಿ ಆಗ್ಬೇಕು ಅನ್ನೋದು ಆಸೆ ಇದೆ.
ಬಟ್ ಆಸೆ ಇಟ್ಕೊಂಡಿದ್ದೀರಿ ಆಗ್ಬೇಕು ಅಂತ. ಅದ್ರಲ್ಲೇ ರೆಕಾರ್ಡ್ ಮಾಡೋರು ಬಿಡಿ ಸಿದ್ದರಾಮಯ್ಯನವರು ಅಲ್ವೇ? ಓಕೆ ಓಕೆ, ಒಟ್ಟಾರೆಯಾಗಿ ವೀಕ್ಷಕರೇ, ಜನರನ್ನ ಸಿದ್ದರಾಮನ ಹುಂಡಿಯಲ್ಲಿ ನಾವು ಮಾತನಾಡಿಸಿದ್ವಿ. ತುಂಬಾ ಜನ ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರ ಅಲೆ ಇರೋದ್ರಿಂದಾಗಿ ಸುನಿಲ್ ಬೋಸ್ ಅನ್ನುವಂಥದ್ದನ್ನ ಜನ ಹೇಳ್ತಿದ್ದಾರೆ. ವೆಲ್, ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಸೊ ಇದಾಗಿತ್ತು ಸಿದ್ದರಾಮನ ಹುಂಡಿಯ ಚಿತ್ರಣ. ನೋಡ್ತಾ ಇರಿ Hello Hindu, ನಾನು ಸೈಯದ್ ಹಿದಾಯತ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.